ತ್ರಾಟಕ (Trataka) ಕ್ರಿಯಾ ಅಂತ ಒಂದಿದೆ, ಅದು ನಿಮಗೆ ತೋರಿಸ್ತೇನೆ. ಹಿಂಗೆ ಸ್ಟ್ರೈಟಾಗಿ ಇಟ್ಕೊಳ್ಳಿ, ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡು ಆ ಎರಡು ಹೆಬ್ಬೆರಳು ಮೇಲೆ ಇದಲ್ವಾ, ಹಿಂಗೆ ಸ್ಟ್ರೈಟಾಗಿರಬೇಕು. ಅದನ್ನೇ ತೀಕ್ಷ್ಣವಾಗಿ ಫೋಕಸ್ ಆಗಿ ನೋಡಿ, ಫೋಕಸ್ ಫೋಕಸ್ ಓಪನ್ ಮಾಡಿ ಕಣ್ಣು, ಕಣ್ಣಿಂದ ನೀರು ಬರಬೇಕು. ಕಣ್ಣಿಂದ ನೀರು ಬಂದ್ರೇ ಕೆಮಿಕಲ್ ರಿಯಾಕ್ಷನ್ ಬ್ರೈನಲ್ಲಿ ಆಗ್ತಾ ಇದೆ. ಪೂರ್ತಿ ಓಪನ್ ಮಾಡಿ ಕಣ್ಣು, ಓಪನ್ ಮಾಡಬೇಕು, ಪೂರ್ತಿ ಓಪನ್ ಮಾಡಿ. ಇನ್ನು ನೀರು ಬರೋ ತನಕ ಅಲ್ಲೇ ಇರಬೇಕು, ನೀರು ಬರೋ ತನಕ. ಯಾಕಂದರೆ ಅಲ್ಲಿ ಶೌಚಮ್ ಆಗಬೇಕು, ಹೊರಗಡೆ ಆಗಬೇಕು, ಒಳಗಡೆ ಆಗಬೇಕು. ಅಂತರ್ಶೌಚಂ ಬಾಹ್ಯ ಶೌಚಂ. ಅದು ನೀರು ಬರ್ತಾ ಇದೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಹತ್ರ ಹತ್ರ ತಗೊಳ್ಳಿ, ಹತ್ರ ಹತ್ರ ತಗೊಂಡು ನೀರು ಬರ್ಬೇಕ್ರಿ. ಓಪನ್ ಮಾಡಿ, ಓಪನ್ ಮಾಡಿ ಕಣ್ಣು ವೈಡಾಗಿ ವೈಡಾಗಿ ಬಂದರೆ ಮಾತ್ರ, ನೀರು ಬಂದರೆ.